ಬಾಸ್ ಯಾರ್ಯಾರು ಅನ್ಯಾಯ ಮಾಡಿದ್ದಾರೆ ಮೇಲೆ ಭಗವಂತ ಇದನ್ನ ತೋರಿಸ್ತಾನೆ. ಸ್ಕ್ರೀನಲ್ಲಿ ವಿಷ್ಣು ಸರ್ ಫೋಟೋ ಹಾಕ್ಬಿಟ್ಟು ಹಿಂದ್ಗಡೆ ದುಡ್ಡು ಮಕ್ಕ ಟಾಟಾ ಬಾಯ್ ಅಂತಾರೆ. ಅವತ್ತು ಅಭಿಮಾನ ತೋರಿಸ್ತಾರೆ, ಇವತ್ತು ಯಾಕೆ ಸರ್ ಒಬ್ರು ನಟರು ಬಂದಿಲ್ಲ? ತಪ್ಪಲ್ವಾ ಸರ್? ಅವ್ರ ಹೆಸರು ಬಳ್ಕೊಂಡು ಸುಮಾರು ಜನ ನಟರುಗಳು ಬೆಳೆದವ್ರು, ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿದಾರೆ. ಆ ನಟರುಗಳಲ್ಲಿ ಒಬ್ರು ಬಂದಿಲ್ಲ. ಆತ್ಮ ಕೊರಗ್ತಾ ಇದೆ ಸರ್. ಇಷ್ಟು ಜನ ಎಲ್ಲ ಯಾವ ಊರಿಂದ ಬರ್ತಾವ್ರೆ, ಈ ಜಾಗಕ್ಕೆ ಎಷ್ಟಾಗುತ್ತೆ ಅಂತ ಹೇಳಿ ಅಭಿಮಾನಿಗಳೆಲ್ಲ ಯಾವ ಯಾವ ಊರಿಂದ ಎಲ್ಲ ಅಭಿಮಾನಿಗಳು ದುಡ್ಡು ಹಾಕ್ತಾರೆ. ಈ ಜಾಗ ನಾವೇ ತಗೋತೀವಿ, ಸರ್ಕಾರಕ್ಕೂ ಸೇರಿಸ್ಕೊಡ್ತೀವಿ. ಚಾಮರಾಜನಗರದಿಂದ ಬಂದಿದ್ದೀನಿ. ಬೆಳಗ್ಗೆ ಬಂದು ಖುಷಿ, ಸಾಯಂಕಾಲ ಹೋಗೋಷ್ಟಲ್ಲಿರಲ್ಲ. ಬೆಳಿಗ್ಗೆ 6 ಗಂಟೆಯಿಂದ ವೇಟ್ ಮಾಡ್ತಾ ಇದ್ದೀನಿ. ಅಯ್ಯೋ ಚೆನ್ನಾಗಿ ಬಿಡ್ತಾ ಇದ್ದಾರೆ ಒಳಗಡೆ. ಯಾಕೆ ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಸ್ಟಾರ್ಗಳು, ವಾಣಿಜ್ಯ ಮಂಡಳಿ, ಸರ್ಕಾರ? ನಮ್ಮ ವಿಷ್ಣು ಸರ್ ಏನು ತಪ್ಪು ಮಾಡಿದ್ದಾರೆ ಹೇಳಿ? ಅವ್ರ ಪರ ಯಾಕೆ ನಿಲ್ತ್ಕತೆ ಇಲ್ಲ ಹೇಳಿ? ವಿಷ್ಣು ಸರ್ ಒಂದು ಏಣಿ ಇದ್ದಂಗೆ, ಆ ಏಣಿನ ಸುಮಾರು ಜನ ಬಳಸ್ಕೋತಾರೆ. ಒಬ್ಬ ಸ್ಟಾರ್ ಆಗಬೇಕು ಅಂತಂದ್ರೆ ಇಲ್ಲ ಬಕೆಟ್ ಹಿಡಿಬೇಕು, ಇಲ್ಲಾಂದರೆ ಮೇರು ನಟನ್ನ ಹೆಸರು ತಗೋಬೇಕು, ಬೆಳಿಬೇಕು. ಬೆಳೆದಾದ್ಮೇಲೆ ಆ ಯಪ್ಪನ ಯಾಕೆ ಮರಿತೀರಾ? 10 ಗಂಟೆ ಮಾತ್ರ ಏಣಿ ಯೂಸ್ ಮಾಡ್ತೀರಾ, ಅದು ಬೆಳೆದಾದ್ಮೇಲೆ ಆ ಏಣಿನ ಬಿಸಾಕ್ಬಿಡ್ತೀರಾ. ಯಾಕೆ? ಯಾಕೆ ಅದು ನಿಮ್ಮ ತಪ್ಪು ತಾನೆ? ಯಮಧರ್ಮರಾಯ ವಿಷ್ಣು ಸರ್ ಹತ್ರ ಇಟ್ಕೊಂಡು ಚರ್ಚೆ ಮಾಡ್ತಾನೆ. ಏನಂತ ಚರ್ಚೆ ಮಾಡ್ತಾನೆ ಗೊತ್ತಾ ಯಮಧರ್ಮರಾಯ? ಅಬ್ಬಬ್ಬಾ ಏನಯ್ಯ ನಿನ್ನ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತಾರೆ ಕಣಯ್ಯ ನಿನಗೆ. ಒಂದು ನೀನು ಹುಟ್ಟಿದ ದಿನ, ಇನ್ನೊಂದು ನಾನು ನಿನ್ನ ಕರ್ಸ್ಕೊಂಡಿದ್ದ ದಿನ. ಇಂಡಸ್ಟ್ರಿಲಿ ಯಾರು ನನ್ನ ಮಗನೂ ಆಚರಿಸಲ್ಲ, ಆ ಥರ ಹಬ್ಬ ಆಚರಿಸ್ತಾರೆ. ಆದರೆ ನಿಮ್ಮ ಅಭಿಮಾನಿಗಳ ಮನೇಲಿ ಅಣ್ಣನೋ ತಮ್ಮನೋ ಅಕ್ಕ ಬಂಧು ಬಳಗ ಯಾರೇ ಸತ್ರು ಇವತ್ತು ನಾಳೆ ಮರ್ತೋಗೋ ಈ ಕಾಲದಲ್ಲಿ 14 ವರ್ಷ ಆಯಿತು ನಾನು ನಿನ್ನ ಕರ್ಕೊಬಂದು, ಆದರೂ ಅಭಿಮಾನಿಗಳು ನಿನ್ನ ಮನೇಲಿ ದೇವ್ರ ಥರ ಪೂಜೆ ಮಾಡ್ತಾವ್ರೆ, ದೇವ್ರ ಥರ ಪೂಜೆ ಮಾಡಿ ಅಂಥ ಮಾತಾಗಿ ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್. ಎಲ್ಲೋ ಒಬ್ರು ಅಣ್ಣ ತಮ್ಮಂದ್ರು ಇಬ್ಬರು ಕಚ್ಚಾಡ್ತಾ ಇರ್ತಾರೆ. ಅಲ್ಲೊಬ್ಬ ಹಿರಿಕ್ ಮನ್ಸು ಒಬ್ಬ ಹೇಳ್ತಾನೆ, ಯಾಕ್ರೆ ಅಣ್ಣ ತಮ್ಮರು ಕಚ್ಚಾಡ್ತೀರಾ? ಯಜಮಾನ ಮೂವಿ ಹೋಗಿ ನೋಡೋಗ ಅಲ್ಲೇ ಅಣ್ಣ ನಮ್ಮ ವಿಷ್ಣು ಅಣ್ಣ ತೆಗ್ದವ್ರ ಒಂದು ಸಿನಿಮಾ ಯಜಮಾನ ಮೂವಿ. ಯಜಮಾನ ಮೂವಿಲಿ ಈ ಥರ ಇದ್ದರೆ ಆ ಥರ ಯಜಮಾನ ಇರಬೇಕು ಅಂತ ಅರ್ಥ ಮಾಡ್ಕೊಂಡು ಎಷ್ಟೋ ಜನ ಜೀವನ ಸಾಕ್ತಾ ಇದ್ದಾರೆ. ಎಷ್ಟೋ ಜನ ತಂಗಿರು ಹೃದಯವಂತ ಮೂವಿ ನೋಡ್ಬಿಟ್ಟು ಈ ಥರ ಇದ್ರೆ ಅಣ್ಣ ಇರಬೇಕು ಅಂತ ತುಪ್ಪು ದೀಪ ಹಚ್ತಾ ಇದ್ದಾರೆ. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ಅಣ್ಣ ಎಷ್ಟೋ ಜನ ತಾಯಿಯಂದರು ಕೋಟಿಗೊಬ್ಬ ಸಿನಿಮಾ ನೋಡ್ಬಿಟ್ಟು ಇದ್ರೆ ನನಗೆ ಈ ಥರ ಮಗ ಹುಟ್ಟಬೇಕು ಅಂತ ದೇವ್ರಿಗೆ ಹರಕೆ ಕಟ್ಕ ಪೂಜೆ ಮಾಡ್ತಾಯಿದ್ದಾರೆ ಸರ್. ಅಂತ ಮಾತಾಗಿ ಈ ಥರ ಕಾಲು ಕಸ ರೀತಿ ಮಾಡ್ತಾ ಇದ್ದಾರೆ. ನಮ್ಮ ಬಾಸ್ ಒಂದು ಸಾಂಗ್ ಹೇಳೋರೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ಅಂಗೈಲಗದ ಜಾಗ ಸಾಕು ಆಯಾಗಿರೋಕೆ ಅಂತ ಸಾಂಗ್ ಮುಖಾಂತರ ನಮ್ಗೆಲ್ಲ ತಿಳಿಸವ್ರೆ. ಆದ್ರೆ ಆ ಯಪ್ಪಂಗೆ ಈ ಥರ ಮಾಡಿರ್ತಾರೆ ನೋಡಿ, ಅಂಗೈಲಗದ ಜಾಗ ಕೊಡ್ತಾ ಇಲ್ಲ, ಆತ್ಮ ಕೊರಗ್ತಾ ಇದೆ ಸರ್. ಇಷ್ಟು ಜನ ಎಲ್ಲ ಯಾವ ಊರಿಂದ ಬರ್ತಾವ್ರೆ, ಬೆಳಗಿಂದ ಕಾಯ್ತಾರೆ ಬಿಸಿಲಿಗೆ, 10 ಜನ ಚೆನ್ನಾಗಿ ಬಿಡ್ತಾವ್ರೆ. ಇದು ಯಾಕೆ ತಪ್ಪಲ್ವಾ ಸರ್? ಅವ್ರ ಹೆಸರು ಬಳ್ಕೊಂಡು ಸುಮಾರು ಜನ ನಟರುಗಳು ಬೆಳೆದವ್ರೆ, ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿದಾರೆ. ಆ ನಟರುಗಳು ಇಲ್ಲಿ ಒಬ್ಬರು ಬಂದಿಲ್ಲ. ಒಂದು ಭಾಷಣ ಮಾಡ್ತಾರೆ ಸರ್ ಎಲ್ಲ ನಟರುಗಳು. ಏನಂತ ಭಾಷಣ ಮಾಡ್ತಾರೆ ಗೊತ್ತಾ? ಚಿಕ್ಕ ವಯಸ್ಸಿಂದ ನಾನು ಅವ್ರ ಅಭಿಮಾನಿಯಾಗಿದ್ದೆ, ಅವ್ರ ಸಿನಿಮಾ ನೋಡ್ಕೊಂಡು ಬೆಳೆದೆ, ಇವಾಗ ಅವ್ರ ಟೈಟಲ್ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದೀನಿ. ಅಭಿಮಾನಿಗಳೆಲ್ಲ ಬಂದು ಸಿನಿಮಾ ನೋಡಿ ಅವ್ನು ವಿಷ್ಣು ಸರ್ ಥಿಯೇಟ್ರಲ್ಲಿ ಒಂದು ಸಿನಿಮಾ ಬೋರ್ಡ್ ಇದು ಸ್ಕ್ರೀನಲ್ಲಿ ವಿಷ್ಣು ಸರ್ ಫೋಟೋ ಹಾಕ್ಬಿಟ್ಟು ಹಿಂದ್ಗಡೆ ದುಡ್ಡು ಮಕ್ಕ ಟಾಟಾ ಬಾಯ್ ಅಂತಾರೆ. ಅವತ್ತು ಅಭಿಮಾನ ತೋರಿಸ್ತಾರೆ, ಇವತ್ತು ಯಾಕೆ ಸರ್ ಒಬ್ರು ನಟರು ಬಂದಿಲ್ಲ? ಯಾಕೆ ಬಂದಿಲ್ಲ? ಅವ್ರ ಹೆಸರು ಬಳಸ್ಕೊಂಡಿರತ್ತಾನೆ, ಇಲ್ಲಾಂದ್ರೆ ಬಳಸ್ಕೋಬೇಡಿ ಆ ಹೆಸರನ್ನ. ಯಾಕೆ ಇಲ್ಲಿ ಬರಬೇಕು?
ಎಲ್ಲ ಊರಿಂದ ಯಾವ ಅಭಿಮಾನಿಗಳೆಲ್ಲ ಬಂದಿದ್ದಾರೆ ತಾನೆ, ಯಾಕೆ ಬಂದಿಲ್ಲ ಸರ್? ನಾವು ವಿಷ್ಣು ಅಭಿಮಾನಿಗಳು ವಿಷ್ಣು ಅಪ್ಪಾಜಿಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್, ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ತಪ್ಪು. ಈಗಲೂ ಅನ್ಯಾಯಗಳು ನಡೀತಾ ಇದೆ. ಒಂದೊಂದು ಹೆಸರು ಅಳ್ಸಾಕ್ತಿದ್ದಾರೆ, ಸ್ಟ್ಯಾಚು ಹೊಡೆದಾಕ್ತಿರ್ತಾರೆ, ಬ್ಯಾನರ್ ಹರಿದಾಕ್ತಾರೆ, ಎಲ್ಲ ಕಡೆ ಅನ್ಯಾಯ ಆಗ್ತಾ ಇದ್ದಾರೆ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಯಬೇಕು ಉಸಿರೋ ಕೊನೆ ತನಕ. ನಮ್ಮ ಬಾಸ್ಗೆ ಯಾರ್ಯಾರು ಅನ್ಯಾಯ ಮಾಡಿದ್ದಾರೆ ಮೇಲೆ ಭಗವಂತ ಇದ್ದಾನೆ, ತೋರಿಸ್ತಾನೆ. ಅವ್ರಿಗೂ ನ್ಯಾಯ ಇವ್ರಿಗೂ ನ್ಯಾಯ. ಯಾಕೆ ಈ ಮಿಕ್ಕಿದ ನಟರಿಗೆಲ್ಲ ಅವಕಾಶ ಕೊಡ್ತೀರಾ, ಕಂಠೀರವ ಸ್ಟುಡಿಯೋಗೆ ಅವಕಾಶ ಕೊಡ್ತೀರಾ, ಓಕೆ, ಇಲ್ಲಿಗೆ ಯಾಕೆ ಕೊಡ್ತಾ ಇಲ್ಲ? ಈ ಸ್ಮಾರಕಕ್ಕೆ ಯಾಕೆ ಕೊಡ್ತಾ ಇಲ್ಲ ಸರ್? ಎಷ್ಟಾಗುತ್ತೆ ಹೇಳಿ ಸರ್ ದುಡ್ಡು? ಸರ್ಕಾರಕ್ಕೂ ಸೇರಿಸ್ಕೊಡ್ತೀವಿ ಸರ್ ಅಭಿಮಾನಿಗಳ ದುಡ್ಡು. ಈ ಜಾಗಕ್ಕೆ ಎಷ್ಟಾಗುತ್ತೆ ಅಂತ ಹೇಳಿ. ಅಭಿಮಾನಿಗಳೆಲ್ಲ ಯಾವ ಯಾವ ಊರಿಂದ ಎಲ್ಲ ಅಭಿಮಾನಿಗಳು ದುಡ್ಡು ಹಾಕ್ತಾರೆ, ಈ ಜಾಗ ನಾವೇ ತಗೋತೀವಿ, ಸರ್ಕಾರಕ್ಕೂ ಸೇರಿಸ್ಕೊಡ್ತೀವಿ. ಯಾಕೆ ನಮ್ಮಿಂದ ಆಗಲ್ಲ ಅಂತನಾ? 21ನೇ ವರ್ಷ 51 ಕಟೌಟ್ ಆಗ್ತಾವೆ ಸರ್, ಈ ಜಾಗ ತಗೊಳಕ್ಕಾಗಲ್ಲ ಸರ್ ನಮ್ಮ ಕೈಲಿ. ಅದು ಸ್ವಂತ ಅಭಿಮಾನಿಗಳ ದುಡ್ಡಿಂದ ಹಾಕಿರೋದು 51 ಕಟೌಟು. ಸುಮ್ಮನೆ ಕಾಂಜಿ ಪಿಂಜಿ ಯಾರು ಕೊಟ್ಟಿರೋದಲ್ಲ, ನಾವು ಅಭಿಮಾನಿಗಳು ದುಡ್ಡು ಹಾಕಿರೋ ದುಡ್ಡು. ಅಷ್ಟು 51 ಕಟೌಟ್ ಹಾಕ್ತವ್ರು, ಈ ಜಾಗ ತಗೊಳಕ್ಕಾಗಲ್ವ ಸರ್? ತಗೊಳಕ್ಕಾಗಲ್ವಾ? ತಗೋತೀವಿ. ಅಂದರೆ ತಮಿಳ್ನಾಡು ಪಾಕಿಸ್ತಾನದ ರೀತಿ ನೋಡ್ತಾ ಇದ್ದಾರೆ ಅಯ್ಯಪ್ಪನ್ನ, ತಮಿಳ್ನಾಡು ಪಾಕಿಸ್ತಾನದ ರೀತಿ ನೋಡ್ತಾ ಇದ್ದಾರೆ ಸರ್.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿರೂಪಕ ಹಾಗೂ ಗಾಯಕ ವರ್ಧನ್ ಬಾಲು. ಸೊ ಇವತ್ತು ನಾವು vishnuvardhan ಅವರ ಒಂದು ಸ್ಮಾರಕಕ್ಕೆ ಬಂದಿದ್ದೀವಿ. ಮತ್ತು ಸಾಕಷ್ಟು ಒಂದು ರೀತಿ ಹಬ್ಬ ನಡೀತಾ ಇದೆ. It's a festival I can say. ಇಂಥ ಹಬ್ಬ ಪ್ರತಿ ವರ್ಷ ಇದೇ ರೀತಿ ನಡಿಬೇಕು ಮತ್ತು vishnuvardhan ಸ್ಮರಿಸಬೇಕು. ಯಾಕಂದರೆ ಅವರು ಮಾಡಿದಂತಹ ಕೆಲಸಗಳಾಗಲಿ, ಅವರಲ್ಲಿ ಇರುವಂಥ ಒಂದು ಮನುಷ್ಯತ್ವ ಆಗಲಿ ಭಾಳ ಅದ್ಭುತ. ಯಾಕಂದರೆ ನಮ್ಮ SPB ಅವರು, ನಾನು SPB ಅವರ ಅಪ್ಪಟ ಅಭಿಮಾನಿ, ಜೊತೆಗೆ ವಿಷ್ಣುವರ ಅಭಿಮಾನಿ. ಸೊ ಹಾಗಾಗಿ vishnuvardhan ಅಂದರೆ SPB ಅವರಿಗೆ ಪ್ರಾಣ. ಯಾಕೆ ಪ್ರಾಣ ಇತ್ತು? Because ಅವರ ವ್ಯಕ್ತಿತ್ವ ಆ ಥರ ಇತ್ತು. ಆ ರೀತಿ ಅವರು ಬೆಳೆಸ್ಕೊಂಡು ಬಂದಿದ್ರು. ಪ್ರತಿಯೊಬ್ಬರು, ಯಾರು ಅಭಿಮಾನ ಇಲ್ಲ ಹೇಳಿ, vishnuvardhan ಅಂದರೆ ಪ್ರತಿಯೊಬ್ಬರಿಗೂ ಅಭಿಮಾನ. ಸೊ ಬರೀ ಹಾವಲ್ಲ ಮೇಸ್ಟ್ರೇ, ನಾಗರ ಹಾವು. ಸೊ ನಾಗರ ಹಾವು ನಿಜ, ಬಟ್ ಅದ್ರ ಹಿಂದೆ ಅವರು ಎಷ್ಟು ಮೃದುವಾದ ಮನಸ್ಸಿತ್ತು, ಎಷ್ಟು ಒಳ್ಳೆ ಒಂದು ಹೃದಯ ಇತ್ತಂದರೆ ಹೃದಯವಂತರು. ಸೊ ಹಾಗಾಗಿ ಈ ಬಂಧನ ಯಾವತ್ತಿಗೂ ನಿರಂತರವಾಗಿ ನಡಿಬೇಕು, ಈ ರೀತಿ ಒಂದು ಹಬ್ಬ ನಡೀತಾ ಇರಬೇಕು. ಸೊ ಜೈ vishnuvardhan.
ಬಾಲು ಸರ್, ಇದು ಒಂದು ವಿಷ್ಣು ಸರ್ ಸಮಾಧಿ, ಇನ್ನೂ ಅದು ಸ್ಮಾರಕ ಆಗಿಲ್ಲ.
ಎಸ್, ಹೌದು, ಹಾಂ,
ಆಕ್ಚುಲಿ ಇಲ್ಲಿ ಆಗ್ಬೇಕಂತ ಸ್ಮಾರಕ ಮೈಸೂರಲ್ಲಿ ಆಯ್ತು.
ಹೌದು
ಬಟ್ ಇಲ್ಲಿ ಸುಮಾರು ಜನ ಮೈಸೂರಿಂದ ಕೂಡ ಅಲ್ಲಿ ಸ್ಮಾರಕ ಇದ್ರು ಕೂಡ ಇಲ್ಲಿಗೆ ಬರ್ತಾರೆ, ಯಾಕಂದ್ರೆ ಇದು ಪುಣ್ಯಭೂಮಿ ಸರ್ದು ಒಂದು ಅಂತ್ಯ ಸಂಸ್ಕಾರ ಆಗಿದ್ದ ಮೂಲ ಸ್ಥಾನ.
ಹೌದು ಹೌದು. ಸೊ ಮೂಲ ಸ್ಥಾನ ಅಂತ ಹೇಳ್ಬೋದು. ಎಸ್,
ನೀವೇನ್ ಹೇಳ್ತೀರಾ ಸರ್, ಇಲ್ಲಿ ಸ್ಮಾರಕ ಆಗ್ಲೇಬೇಕು ಅಂತ ಅಭಿಮಾನಿಗಳು ಸುಮಾರು ಜನ ಇವತ್ತು ಹೋರಾಡ್ತಿದ್ದಾರೆ.
ಇಲ್ಲ ಆದರೆ ಒಳ್ಳೇದಲ್ವಾ? ಹಾಂ, ಸೊ ಯಾಕಂದರೆ ಎಲ್ಲರೂ mysuru ಹೋಗೋಕ್ಕಾಗಲ್ಲ. ಸೊ ಆ ರೀತಿ ಒಂದು ಇರುತ್ತೆ. ಸೊ ಆ ಒಂದು ಬಾಂಧವ್ಯ ಬೆಂಗಳೂರಲ್ಲಿ ಅವರು ಇರೋ ಒಂದು ನಂಟು ಅಂತ ಹೇಳ್ಬೋದು. ಸೊ ಆ ಒಂದು ಬಂಧನ, ಒಂದು ನಂಟು ಇಲ್ಲಿತ್ತು ಅವ್ರಿಗೆ. ಸೊ ಹಾಗಾಗಿ ಇಲ್ಲಿದ್ದರೆ ಭಾಳ ಒಳ್ಳೇದಂತ ನನ್ನ ಒಂದು ಅನಿಸಿಕೆ.
ಅದು ಅಭಿಮಾನ್ ಸ್ಟುಡಿಯೋ ಮುಖಾಂತರ bharati ಅಮ್ಮ ಹಾಗೂ vishnuvardhan ಸರ್ ಮದುವೆ ಆಗಿದ್ದಂಥ ಒಂದು ಸಂದರ್ಭ, ಲವ್ ಅಲ್ಲಿ ಒಂದು ಇದಂತ ಜಾಗ ಇದು ಪ್ರೀತಿ ಪಾತ್ರ.
ಹೌದು ಹೌದು, ಎಸ್ ಎಸ್, ಒಂದು ಪ್ರೀತಿಯ ಒಂದು ಪಾತ್ರ. ಎಸ್, ಸೊ ಖಂಡಿತ ನಿಮ್ಮ ವಿಚಾರ ಏನು ಹೇಳಿ, ನಾನು ನನ್ ಬಿಡಿ, ನಿಮ್ಮ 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 ನೀವೇನು ಅಂತೀರಾ?
ಸರ್, ಸ್ಮಾರಕ ಆಗ್ಲೇಬೇಕು ಇಲ್ಲಿ, ಅದಂತೂ ಜನ ಅಭಿಮಾನಿಗಳು ತುಂಬಾ ಇದೆ.
ಎಸ್, ಹೌದು ಹೌದು. ಸೊ ಇಲ್ಲೇ ಆಗ್ಬೇಕಂತ ನಿಮ್ಮ ವಿಚಾರ ಇದೆಯಾ? ಎಸ್, ಖಂಡಿತ ಇಲ್ಲೇ ಆಗ್ಬೇಕು. ಎಸ್, ಗರನೆ ಗರ ಗರನೆ ಗರನೆ ಗರ ಗರನೆ ಗರನೆ ಗರ ಗರನೆ ತಿರುಗಿ ನೀ ಧರಣೆ ನಿನ್ನ ನೋಡಿ ತರುಣಿ, ಗರನೆ ಗರ ಗರನೆ ತಿರುಗಿ ನೀ ಧರಣೆ ನಿನ್ನ ನೋಡಿ ತರುಣಿ, ಲಲಲಾಮಣಿ ಗಜಗಾಮಿನಿ, ಬಳುಕು ನಡೆಗೆ ಕುಲುಕು ಜಡೆಗೆ ತಲೆ ತಿರುಗಿದ ದರಗಿನ ತಿರುಗಿದ ಅಮಲಿನಲಿ <laughs> ನಾಗವಲ್ಲಿ. Thank you, thank you so much.
ರಾಷ್ಟ್ರನಟ ಇವರು, ಕರ್ನಾಟಕದ ಕೋಟಿಗೊಬ್ಬ, ವಿಶ್ವಕ್ಕೊಬ್ಬ vishnuvardhan ಅವರು. ಈ ಒಂದು ಸಂದರ್ಭ ನೋಡ್ತಾ ಇರ್ಬೋದು. ಈ ಒಂದು ಜಾಗ ಏನಿದೆ ಖಾಸಗಿ ಜಾಗ, ಸರ್ಕಾರ ಜಾಗ ಅಲ್ಲ. ಸರ್ಕಾರ ಜಾಗ ಆಗಿದ್ದರೆ ನಾವೇನು ಬೇಕಾದ್ರೂ ಮಾಡ್ಬೋದು. ಇದು ಪ್ರೈವೇಟ್ ಜಾಗ ಇರೋ ಕಾರಣ ಅಭಿಮಾನಿಗಳು ಸ್ವಲ್ಪ ಸಹಕಾರ ಕೊಡಬೇಕಾಗುತ್ತೆ. ಯಾಕಂದರೆ ಇದು ಕೋರ್ಟಲ್ಲಿ ಸ್ಟೇ ಆರ್ಡರ್ ಇದೆ. ಪೊಲೀಸರು ಈಗ ಮಾತಾಡಿದವರು ಒಳಗಡೆ ಯಾವುದೇ ಕಾರಣಕ್ಕೂ ಬಿಡ್ತಾರಿಲ್ಲ. ಅಭಿಮಾನಿಗಳ ಒಂದು ಹೆಚ್ಚಿನ ಜನಸಂಖ್ಯೆ ಬರ್ತಾ ಇದೆ ಅಂತೇಳಿ ಎಲ್ಲಿ ಒಂದು ಗಲಾಟೆ ಆಗುತ್ತೆ, ಗಲಭೆ ಆಗುತ್ತೆ ಅಂತೇಳಿ ಅವರು ಅಭಿಮಾನಿ ಶಾಂತಿಯುತವಾಗಿ ಒಳಗಡೆ ಕರ್ಸ್ಕೊಂಡೋಗಿ ದರ್ಶನ ಮಾಡಿಸಿ ಆಚೆ ಬಿಡ್ತಾ ಇದ್ದಾರೆ. ಇದೊಂದು ಸಂತೋಷದ ವಿಷಯ. ಯಾವುದೇ ಸರ್ಕಾರ ಬಂದು ಅಷ್ಟೇ, ಈ JDS ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಹಿಂದಿನ ಸರ್ಕಾರ BJP ಸರ್ಕಾರ ಕೂಡ ಇರ್ಬೋದು, ಈ ಒಂದು ಜಾಗನ ಕೊಡಿಸ್ತಾ ಇರಲಿಲ್ಲ. ಯಾಕಂದರೆ CMಗೆ ದೊಡ್ಡ ವಿಷಯನೇ ಅಲ್ಲ. 2014-15ರಲ್ಲಿ ಸಿದ್ದರಾಮಯ್ಯ ಅವರು CM ಆಗಿದ್ದರು. ಅವರು ಬಂದು ಗುದ್ಲಿ ಪೂಜೆ ಮಾಡಿದ್ರು. ಗುದ್ಲಿ ಪೂಜೆ ಮಾಡಿ ಬೇರೆ ಒಂದು ಜಾಗದಲ್ಲಿ ಮಾಡಿರ್ಬೋದು, 2-3 ಜಾಗದಲ್ಲಿ. ಅವಾಗ ಕೂಡ ಸ್ಟೇ ಆರ್ಡರ್ ತಂದರು. ವಿತಿನ್ 2 ಅವರ್ಸ್ಗೆ ಕೋರ್ಟಿನ ಸ್ಟೇ ಆರ್ಡರ್ ತಂದವ್ರೆ. ಒಬ್ಬ CM ಬಂದು ಜಾಗ ಗುದ್ಲಿ ಪೂಜೆ ಮಾಡಿದ್ದಾರೆ ಅಂದರೆ ವಿತಿನ್ 2-3 ಅವರ್ಸ್ಗೆ ಸ್ಟೇ ಆರ್ಡರ್ ತಂದರು ಅಂದರೆ ಇವ್ರು ಯಾವ ರೀತಿ ವಿರೋಧಿಗಳು, ಇವರು ನಾಡ ದ್ರೋಹಿಗಳು ಇವರೆಲ್ಲ, ಗೊತ್ತಾಯ್ತಾ? ಸೊ ಇದನ್ನು ಇಲ್ಲಿ ಸಮಾಧಿ ಆಗಲೇಬೇಕು. ಇದನ್ನು ತಡೆಯೋಕ್ಕೆ ಯಾವುದೇ ಒಂದು ಶಕ್ತಿಯಿಂದ ಸಾಧ್ಯ ಇಲ್ಲ, ಯಾವುದೇ ಒಂದು ಜನರಿಂದ ಸಾಧ್ಯನೇ ಇಲ್ಲ. ಅದು ಗಂಡಿಗೆರೆ ಗುಂಡಿಗೆ ಇದ್ದರೆ ಎದುರುಗಡೆ ಬಂದು ಹೋರಾಟ ಮಾಡಲಿ, ನಮಗೆ ಎದುರುಗಡೆ ನಿಂತು ಹೋರಾಟ ಮಾಡಿ, ನಾವು ಹೋರಾಟ ಮಾಡ್ತೀವಿ ಅಭಿಮಾನಿಗಳು. ಅದು ಬಿಟ್ಟು ನೀವು ಕಾಣದ ಕೈ ಥರ ದುಷ್ಟ ದುರ್ಬುದ್ಧಿಗಳು, ದುಷ್ಟ ಶಕ್ತಿಗಳಿಂದ ನೀವು ಈ ರೀತಿ ಮಾಡೋದು ಕಾನೂನು ಪ್ರಕಾರವಾಗಿ ನಮ್ಮನ್ನ ನೀವು ಜಯಿಸ್ಬೋದು ಅಭಿಮಾನಿಗಳನ್ನ, ಅದು ದೇವ್ರನ್ನ ಜಯಿಸೋಕ್ಕಾಗಲ್ಲ. ಇವತ್ತು ಯಾರು ವಿಷ್ಣು ಅಣ್ಣನ ಅಪ್ಪಾಜಿನ ಎದುರಾಕೊಂಡಿದ್ದಾರೆ ಪ್ರತಿಯೊಬ್ಬರು ಕೂಡ ನೊಂದು ಬೆಂದು ಹೋಗ್ಬಿಟ್ಟಿದ್ದಾರೆ. ಯಾಕಂದರೆ ನೀವು ದ್ವಾರಕೇಶ್ ನೋಡಿರ್ಬೋದು, ಲಾಸ್ಟ್ ಟೈಮ್ ಸಾಯೋ ಮುಂಚೆ ಅವರು ಮಾತಾಡ್ತಾಯಿದ್ರು. ಯಾಕಂದರೆ ನೊಂದೋಗ್ಬಿಟ್ಟಿದ್ರು ಅವರು. ಯಾಕಂದರೆ ಅವ್ರಿಗೆ ಗೊತ್ತು, ಅವ್ರು ಹೇಗೆ ವಿಷ್ಣು ಅಣ್ಣನ ಗೊತ್ತು, ಬ್ರಹ್ಮಾಂಡಕ್ಕೆ ಗೊತ್ತು ಅಂತ. ಸೊ ಅವ್ರಿಗೆ ಗೊತ್ತಿತ್ತು ಅವ್ರಿಗೆ. ಆಮೇಲೆ ಕೊನೆ ಕ್ಷಣದಲ್ಲಿ ಅವ್ರು ಯಾವ ರೀತಿ ನೊಂದೋದ್ರು, ಅದು 20 ವರ್ಷ ಹಿಂದೆ ಆಪ್ತ ಮಿತ್ರ ಇಟ್ಟಾದಾಗ ಯಾವ ರೀತಿ ಇದ್ದರು, ಈಗ ಯಾವ ರೀತಿ ಆದರು. ಯಾಕಂದರೆ ಬದಲಾವಣೆ ಹಂಗಾಗುತ್ತೆ, ಕಷ್ಟ ಕೊಡ್ತಾನೆ ದೇವರು. ಅದಕ್ಕೆ ಯಾರು ದಯವಿಟ್ಟು ಈ ನಮ್ಮ ಅಪ್ಪಾಜಿ ಅಭಿಮಾನಿಗಳನ್ನ ತಾಳ್ಮೆನ ಪರೀಕ್ಷಿಸಬಾರ್ದು.